16ನೇ ತಾರೀಕು ಡಿಸೆಂಬರ್ಗೆ ಇದು ಅಫೆನ್ಸ್ ಆಗುತ್ತೆ. ನಮ್ಮಲ್ಲಿ 17ನೇ ತಾರೀಕು ರಾತ್ರಿ 12 ಗಂಟೆಗೆ ಕೇಸ್ ಆಗುತ್ತೆ 109 BNS ಅಲ್ಲಿ, ಅಂದರೆ ಅಟೆಂಪ್ಟ್ ಟು ಮರ್ಡರ್ ಕೇಸಲ್ಲಿ. ಅದರಲ್ಲಿ ವಿಕ್ಟಿಮ್ ನಾಗರತ್ನ ಅಂತ ಹೇಳಿ, ಅವರ ಗಂಡ ಮಹೇಶು ಮತ್ತು ಅವನ ಫ್ರೆಂಡ್ಸು ಭಾಸ್ಕರು ಮತ್ತು ಅಭಿ ಅಂತ ಮೂರು ಜನ ಸೇರಿಬಿಟ್ಟು ಈ ಕೃತ್ಯನ ಎಸಗಿರ್ತಾರೆ ಅಂತ ಹೇಳಿ ನಮಗೆ ತನಿಖೆಯಲ್ಲಿ ಕಂಡು ಬಂದಿರುತ್ತೆ. ಸೊ ನಾವು ಮೂರು ಜನನ ಅರೆಸ್ಟ್ ಮಾಡಿಬಿಟ್ಟು ಪ್ರೊಸೀಜರ್ನ ಮಾಡಿದ್ದೀವಿ. ಅದು 6:30 ಅರೌಂಡ್ಗೆ ಇಬ್ಬರು ಅವ್ರ ಮನೆಗೆ ಹೋಗ್ತಾರೆ, ನಾಗರತ್ನ ಅವ್ರ ಮನೆಗೆ. ಮನೆಗೆ ಹೋಗ್ಬಿಟ್ಟು ಅಲ್ಲಿ ಪರಿಚಯ ಇರುತ್ತೆ ಅವ್ರಿಗೆ. ಸೊ ಅದು ಫಸ್ಟ್ ಫ್ಲೋರಲ್ಲಿ ಮನೆ, ಕೆಳಗಡೆ ಓನರ್ ಇರ್ತಾರೆ, ಮೇಲೆ. ಅಲ್ಲಿ ಹೋದಾಗ ಅವರು ನಮಗೆ, ನಾವು ಯಾವಾಗ ನಾವು ಇನ್ಸಿಡೆಂಟ್ ಆದ ತಕ್ಷಣ ಆ ಪ್ಲೇಸಿಗೆ ಹೋದಾಗ ನೋಡ್ತೀವಿ, ಅಲ್ಲಿ ಬೆಡ್ಡೆಲ್ಲ ಸುಟ್ಟಿರುತ್ತೆ ಮತ್ತು ರಕ್ತ ಬಿದ್ದಿರುತ್ತೆ. ಮತ್ತು ಅವ್ರ ಓನರು ಅವರು ಲೇಡಿನ ಹಾಸ್ಪಿಟ್ಲಿಗೆ ಹಾಕಿರ್ತಾರೆ. ಲೇಡಿ ಔಟ್ ಆಫ್ ಡೇಂಜರ್ ಇದ್ದಾರೆ, ವಿಕ್ಟಿಮ್ ಏನಿದ್ದಾರೆ. ಇವರು ಭಾಸ್ಕರು ಮತ್ತು ಅಭಿ ಪರಿಚಯಸ್ಥರು ಇವರು ಗಂಡನಿಗೆ, ಮಹೇಶ್ ಅನ್ನೋನಿಗೆ. ಅವ್ರದ್ದು ಪಾನಿಪುರಿ ಬಿಸ್ನೆಸ್ಸು. ಸೊ ಇವರಿಬ್ಬರೂ ಸಹ ನಾವು ಪಾನಿಪುರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಫ್ರಾಂಚೈಸೀಸು 2-3 ಕಡೆ ಮಾಡಿರ್ತಾರೆ, ಸರಿಯಾಗಿರೋದಿಲ್ಲ ಅಂತ ಹೇಳಿ ಇವನ ಹತ್ರ ಟ್ರೈನಿಂಗ್ ತೊಗೋತಾ ಇರ್ತಾರೆ. ಸೊ ಟ್ರೈನಿಂಗ್ ತೊಗೊಂಡು 3-4 ತಿಂಗಳಿಂದ ಜೊತೆಗೆ ಇರೋದ್ರಿಂದ ಅವ್ರಿಗೆ ಅಲ್ಲಿ ಫ್ರೆಂಡ್ಶಿಪ್ ಆಗಿರುತ್ತೆ. ಅವನು ಎಕ್ಸ್ಪ್ರೆಸ್ ಮಾಡ್ತಾನೆ, ಗಂಡ ಮಹೇಶ್, ನನ್ನ ಹೆಂಡತಿ ನನ್ನ ಜೊತೆ ಸರಿ ಇಲ್ಲ ಮತ್ತು ಅವರು ಅನ್ಯೋನ್ಯವಾಗಿ ಇಲ್ಲ ಅಂತ ಹೇಳಿ ಅವರು ಮಧ್ಯೆ ಹೇಳ್ಕೊಂಡಾಗ, ನೀನೇನಾದರೂ ನನ್ನ ಹೆಂಡ್ತಿನ ಸಾಯಿಸಿದರೆ ನಿನಗೆ 5 ಲಕ್ಷ ಕೊಡ್ತೀನಿ, ನೀನು ಬಿಸ್ನೆಸ್ಸನ್ನು ಕಂಟಿನ್ಯೂ ಮಾಡ್ಕೋಬೋದು ಅಂತ. ಸೊ ಇದ್ರ ಮೇಲೇ ಇವರು ಭಾಸ್ಕರು ಮತ್ತು ಅಭಿ ಅವ್ರ ಮನೆಗೆ ಹೋಗ್ತಾರೆ. ಅವ್ನ ಗಂಡ ಮೊದಲೇ ಸೆಟ್ ಮಾಡಿ ಇಟ್ಟಿರ್ತಾನೆಲ್ಲ, ಲೈಟ್ ಆನ್ ಮಾಡಿದಾಗ ಮಾತ್ರ ಹೋಗು, ಅಂದರೆ ನಾನು ಲೈಟ್ ಆನ್ ಮಾಡಿದಾಗ ನಾನು ಇರೋದಿಲ್ಲ ಅಂತ ಹೇಳಿ. ಒಂದು 100 ಮೀಟ್ರ್ ಮುಂದೆಯೇ ಅಲ್ಲಿ ಒಂದು ಟೀ ಶಾಪ್ ಇರುತ್ತೆ, ಅಲ್ಲೇ ಇರ್ತಾನೆ ಅವ್ನ ಗಂಡ ಟೀ ಕುಡ್ಕೊಂಡು. ಅಂದರೆ ಅದು ಏನಾಗ್ತಾಯಿದೆ ಅಂತ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಸೊ ಇವರಿಬ್ಬರು ಮನೆಗೆ ಹೋಗ್ತಾರೆ. ಮೊದಲೇ ಪರಿಚಯ ಇರೋದ್ರಿಂದ ಅವ್ರಿಗೆ ಕಾಫಿ ಮಾಡ್ತೀನಿ ಅಂತ ಹೇಳಿ ಅವಳು ಹೇಳಿದಾಗ ಹಿಂದೆಯಿಂದ ಒಂದು ಸ್ವಲ್ಪ ಪೆಟ್ರೋಲು ತೊಗೊಂಡೋಗಿರ್ತಾರೆ, ಸುತ್ತಿಗೆನೂ ತೊಗೊಂಡೋಗಿರ್ತಾರೆ. ತಲೆಗೆ ಹಿಂದೆಯಿಂದ ಹೊಡಿತಾರೆ. ಹೊಡೆದ್ಬಿಟ್ಟು ಪೆಟ್ರೋಲ್ನ ಬೆಡ್ ಮೇಲೆ ಹಾಕಿದ ತಕ್ಷಣ ಗ್ಯಾಸ್ ಸಿಲಿಂಡರ್, ಅವ್ರ ಮನೇಲಿ ಪಾನಿಪುರಿ ಬಿಸ್ನೆಸ್ ಇರೋದ್ರಿಂದ ಒಂದು 3 ಗ್ಯಾಸ್ ಇರುತ್ತೆ ಅವ್ರ ಮನೇಲಿ, ಸ್ಟವ್ ಇರುತ್ತೆ. ಸೊ ಅದನ್ನು ಆನ್ ಮಾಡಿಬಿಟ್ಟು ಬ್ಲಾಸ್ಟ್ ಆದರೆ ಅದು ಡೆತ್ ಆದಂಗೆ ನ್ಯಾಚುರಲ್ ಡೆತ್ ಥರ ಕಾಣಿಸ್ಲಿ ಅಂತ ಆ ಥರ ಪ್ಲ್ಯಾನ್ ಮಾಡಿ ಹೋಗಿರ್ತಾರೆ. ಬಟ್ ಅದು ಯಾವಾಗ ಬೆಂಕಿ ಬೇಗ ಹತ್ಕೊಂಡ್ಬಿಡುತ್ತೆ ಬೆಡ್ಡಿಗೆ, ಇವರು ಸ್ವಲ್ಪ ಹೆದರ್ಬಿಡ್ತಾರೆ. ಅವಾಗ ಹೆದರಿ ಬರ್ತಾರೆ. ಕೆಳಗಡೆ ಬಂದಾಗ ಗೇಟು ಜೋರಾಗಿ ಓಪನ್ ಮಾಡಿ ಹೆಲ್ಮೆಟ್ ಹಾಕ್ಕೊಂಡು ಓಡಿದಾಗ ಓನರ್ ನೋಡ್ತಾನೆ, ಯಾಕೆ ಇದು ಗೇಟ್ ಸೌಂಡ್ ಆಯಿತು ಅಂತ. ಸೊ ಅವಾಗ ನಮಗೆ ಪೊಲೀಸ್ಗೆ ಫೋನ್ ಮಾಡ್ತಾನೆ. ನಮ್ಮ ಪೊಲೀಸ್ ಬಂದು ಮುಂದೆ ಏನು ಕೇಸಿದೆ ಅದನ್ನು ತೊಗೊಂಡು ನಾವು ಪ್ರೊಸೀಜರ್ ವೈಸು ಅರೆಸ್ಟ್ ಮಾಡ್ತೀವಿ. ಅದನ್ನು ನಾವೀಗ ಪ್ರೊಸೀಜರ್ ವೈಸು ನಾವು ನಮ್ಮ ಏನು ತನಿಖೆಯಲ್ಲಿ ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ಅದನ್ನು ಮಾಡ್ತೀವಿ. ಅಲ್ಲ, ಬೇರೆ ಬೇರೆ ಕಡೆ ಎಲ್ಲಿ ಅವರು ಪ್ಲ್ಯಾನ್ ಮಾಡಿದರು, ಮತ್ತು ಅವರು 3 ಜನ ಟೀ ಸ್ಟಾಲಲ್ಲಿ ಹಿಂದಿನ ದಿನ ಪ್ಲ್ಯಾನ್ ಮಾಡಿರ್ತಾರೆ, ಅವತ್ತಿನ ದಿನವೂ ಭೇಟಿಯಾಗಿರ್ತಾರೆ. ಅದರದ್ದೆಲ್ಲ ನಮಗೆ ತನಿಖೆಯಲ್ಲಿ ಕಂಡು ಬಂದಿದೆ. ಅದನ್ನು ನಾವು ಕೇಸ್ಗೆ ಅಳವಡಿಸ್ಕೋತೀವಿ. ಒಬ್ಬ BE ಅದರಲ್ಲಿ, ಇನ್ನೊಬ್ಬ ಎಲೆಕ್ಟ್ರಿಷಿಯನ್. ಅದೇ ಅವರಿಬ್ಬರು ಸರಿ ಇರಲಿಲ್ಲ ಅಂತ ಹೇಳಿ ಅದನ್ನ ಹೇಳ್ತಾನೆ. ತುಂಬ ಜಗಳ ಆಡ್ತಾಳೆ, ಸರಿ ಇಲ್ಲ, ತುಂಬ ವರ್ಷನೂ ಆಗಿರುತ್ತೆ, ಮಕ್ಕಳು ಆಗಿರೋದಿಲ್ಲ, ನನಗೆ ಬೇರೆ ಹುಡುಗಿನೂ ಇದ್ದಾರೆ, ಇದೇನಾದ್ರು ಸತ್ತರೆ ನಾನು ಆ ಹುಡುಗಿ ಕರ್ಕೊಂಬಂದಿರ್ತೀನಿ ಅಂತ ಅವನು ಕನ್ವರ್ಸೇಷನಲ್ಲಿ ಹೇಳಿರ್ತಾನೆ ಅವನ ಜೊತೆ.
ಓಕೆ, ಅವ್ರ ಫೋನ್ ಕಾನ್ವರ್ಸೇಷನ್.
ಅದೆಲ್ಲ ಏನು ನಾನು ಈಗ ತನಿಖೆಯಲ್ಲಿದೆ ಅದು, ಅದನ್ನು ನಾವು ಸಿ ಮಧ್ಯ ಅವ್ರ ಮಧ್ಯ ಇರೋದು ನಮಗೆ ಡೆಫಿನೆಟಾಗಿ ಅವ್ರು ಏನೇ ಮಾಡಿದರೂ that clue will be there. ಯಾರೇ ರಿಲೇಟಿವ್ಸ್ ಆಗಲಿ, ಗಂಡನೇ ಆಗಲಿ, ಹೆಂಡತಿ ಆಗಲಿ, ಅಥವಾ ಬೇರೆ ಪರಿಚಯದವ್ರು ಮಾಡಿದಾಗ ಅದು ಕ್ಲೂ ಡೆಫಿನೆಟಾಗಿ ಪೊಲೀಸರಿಗೆ ಗೊತ್ತೇ ಆಗುತ್ತೆ. ಅದು ಗೊತ್ತಾಗೋದಿಲ್ಲ ಅಂತ because ಅವರು ಅಫೆಂಡರ್ಸು ಇದು ಇರೋದಿಲ್ಲ, ಹಳೇದು ಮಾಡಿ ಗೊತ್ತಿಲ್ಲದವ್ರ ಥರ ಬೇರೆ ಕೇಸಸ್ ಎಲ್ಲ ನೋಡ್ತೀವಿ ತಪ್ಪಿಸ್ಕೋಬೇಕು ಅಂತ. ಬಟ್ ಇದರಲ್ಲಿ ಇಂಟೆನ್ಷನ್ ಇರುತ್ತೆ, ಮತ್ತು ಮಾಡಿದಾಗ ಅವರು somewhere they will leave the clue. So ಯಾರೇ ಆಗಲಿ will get away with crime ಅಂತ ಹೇಳಿ ಆ ಥರ ಭಾವನೆ ಇದ್ದರೆ ಅದು ತಪ್ಪು. Whether it is husband and wife or relatives or friends, ಪರಿಚಯಸ್ಥರಲ್ಲಿ ಯಾರೇ ಇರಲಿ, ಅದು ಡೆಫಿನೆಟಾಗಿ ಅದು ಟ್ರೇಸ್ ಆಗೇ ಆಗುತ್ತೆ. ಅವ್ರಿಗೆ ಶಿಕ್ಷೆ ಅಂತೂ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವಂತೂ ಎಲ್ಲ ಕೇಸನ್ನು ಈಗ ಬಿಲ್ಡ್ ಮಾಡ್ತಾಯಿದ್ದೀವಿ.
ಅದೇ ಆತನಿಗೆ ಬೇರೆ ಅಫೇರ್ ಕೂಡ ಇತ್ತು.
ಅದನ್ನು ನಾವು ತನಿಖೆಯಲ್ಲಿ ಈಗ ತೊಗೊಂಡು ಬರ್ತೀವಿ. ಅವರು ನಮಗೆ ಆರೋಪಿ ಹೇಳಿಕೆಯಲ್ಲಿ ಅದು ಯಾವ ರೀತಿ ಹೇಳಿದ್ದಾರೆ.
ಅವರು ಮಹೇಶ್ ಹೇಳಿರೋದು ಆ ಥರ?
ಹಾಂ, ಹೇಳ್ಕೊಂಡಿರೋದು ನಾನು ಇವ್ರ ಹತ್ರ ಬೇಡ, ಬೇರೆದವ್ರು ಇದ್ದರೆ ನನಗೆ ಇದಾಗುತ್ತೆ, ಹೆಲ್ಪ್ ಆಗುತ್ತೆ, ನಿಮಗೂ ಹೆಲ್ಪ್ ಆಗುತ್ತೆ, ಬಿಸ್ನೆಸ್ ಚೆನ್ನಾಗಿ ಮಾಡೋಣ ನಾವೆಲ್ಲರೂ ಸೇರಿ ಅಂತ ಆ ರೀತಿ ಅವನು ಹೇಳ್ಕೊಂಡಿರ್ತಾನೆ.